ರಾಜ್ಯ ಬಜೆಟ್ನಲ್ಲಿ ರೈತರ ಯೋಜನೆಗಳಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂಧಪ್ಪ ಕುಳ್ಳು ಕೊಪ್ಪಳ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದ ರೈತರಿಗೆ ರಾಜ್ಯದ ಹಣಕಾಸು ಸಚಿವರು ಹಾಗೂ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ಮಂಡಿಸಿರುವ ಬಜೆಟ್ ಜನರ ದಾರಿ ತಪ್ಪಿಸುವ ಬಜೆಟ್ ಆಗಿದೆ ಎಂದು ರೈತರ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಆಗ್ರಹಿಸಿದರು ಈ ವೇಳೆಯಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗ ಹಾಗೂ ಕುಕನೂರು ತಾಲೂಕಿನಲ್ಲಿ ನ್ಯಾಯಾಲಯಕ್ಕೆ ಕ್ರೀಡಾಂಗಣಕ್ಕೆ ಬಜೆಟ್ ಮಂಡಿಸಿದ್ದಾರೆ ಉಳಿದ ರೈತ ಅಭಿವೃದ್ಧಿಗಾಗಿ ಶೂನ್ಯ ಬಜೆಟ್ ಆಗಿ ಪರಿವರ್ತನೆಗೊಂಡಿದೆ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ವನ ನಿರ್ಮಾಣ ಸ್ಥಾಪನೆಗೆ ಬಜೆಟ್ ಮಂಡಿಸಬೇಕಾಗಿತ್ತು ಈ ಬಜೆಟ್ನಲ್ಲಿ ಏನು ಮಂಡಿಸಿಲ್ಲ ರೈತರ ಸಾಲ ಮನ್ನಾ ಮಾಡಬೇಕಾಗಿತ್ತು ರೈತರ ಸಾಲ ಮನ್ನಾ ಮಾಡಿರಲಿಲ್ಲ ಈ ಬಜೆಟ್ನಲ್ಲಿ ರೈತರಿಗೆ ಅನುಕೂಲ ಆಗುವಂತಹ ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ಆಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಆಗ್ರಹಿಸಿದ್ದಾರೆ ಒಂದು ರಾಜ್ಯ ಬಜೆಟ್ನಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕೆಲವೊಂದು ಒಳ್ಳೆ ಬಜೆಟ್ ಆದ್ರೆ ಕೆಲವೊಂದು ರೈತರಿಗೆ ಏನೈತಿ ಕೆಲವೊಂದು ಬಜೆಟ್ ಏನು ಶೂನ್ಯ ಬಜೆಟ್ ಅಂತಲೂ ಹೇಳ್ಬೋದು ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಕುಕ್ಕು ಯಲಬುರ್ಗ ತಾಲೂಕು ಕುಕ್ನೂರು ಯಲಬುರ್ಗ ಪಾಗದಾಗ ಹೆಚ್ಚು ಜಿಂಕೆ ಹವಳಿ ಹೆಚ್ಚೈತಿ ಇನ್ನೂ ಗದಗ ಇನ್ನೂ ಹೆಚ್ಚವ್ರಿಗೆ ಬೇರೆ ಬೇರೆ ಜಿಲ್ಲಾದಾಗೂ ಜಿಂಕಿದ ಹವಳಿ ಭಯಂಕರ ಐತಿ ಹೆಚ್ಚಾನ ಐತೆ ನಮ್ಮ ಸರ್ವೆ ಪ್ರಕಾರ ನಮ್ಮ ಯಲಬುರ್ಗ ತಾಲೂಕು ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ ನಾವು ಬೆಳಗಾವಿ ವ್ಯವಸ್ಥೆಯಿಂದಾಗ ಈಗ ಈಗಾಗಲೇ ಒಂದು ಸಲ ಅದನ್ನು ಏನೋ ಒಂದು ಘೋಷಣೆ ಮಾಡ್ತಾರೆ ಏನೋ ಒಂದು ಮನವರಿಕೆ ಮಾಡ್ತಾರೆ ಅನ್ಕೊಂಡಿದ್ವಿ ಅಲ್ಲಿ ಆದರೂ ಮನವಿ ಸಲ್ ಸಲ್ಲಿಸಿದ್ವಿ ರೋಣದಾಗ ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ ಎರಡು ಸಾವಿರದ ಒಂಬತ್ತರಲ್ಲಿಂದ ಇಲ್ಲಿವರೆಗೆ ಏನೋ ಹೋರಾಟ ಮುಂದುವ ಮುಂದುವರಿಯುತ್ತಾನೆ ಐತಿ ಮನವಿ ಸಲ್ಲಿಸೋತನ ಬಂದಿದ್ವಿ ಸರ್ಕಾರಕ್ಕೆ ಏನೋ ಮನವಿ ಸಲ್ಲಿಸಿದ್ರಿ ಜಿಂಕಿ ವನದ ಬಗ್ಗೆ ಆಯ್ತು ಯಾವುದೋ ಜಿಂಕಿ ಸಲುವಾಗಿ ಐತಿ ರೈತರ ಬಗ್ಗೆ ಆಯ್ತು ರೈತರು ಯೋಜನೆ ಬಗ್ಗೆ ಆಯ್ತು ಏನು ಯಾವುದೂ ಸರ್ಕಾರ ಇದಕ್ಕೆ ತುಟ್ಟಿ ಪಿಟ್ಟು ಕಂಡಿಲ್ಲ ಹೀಗಾದಾಗ ರೈತರ ಮುಂದೆ ತಮ್ಮ ಜೀವನ ಮಾಡೋದು ಹೆಂಗೆ ಈಗ ರೈತರು ಜಿಂಕೆ ಅವಳಿ ಸಲುವಾಗಿ ಹೆಂಗಾಗಿತ್ತು ಅಂದರೆ ಬುಡಪ್ಪ ಬಿತ್ತಿದ್ರೆ ಜಿಂಕೆ ತಿಂದು ಹೋಗು ಸುಮ್ಮನೆ ಏನು ಮಾಡೋದು ಅಂತೇಳಿ ಬಿತ್ತೋದಕ್ಕೆ ಬಿತ್ತದ ಸ ಸೈತಿ ಬಿಟ್ಟರೆ ಅದು ಒಂದು ಜಿಂಕೆ ವನ ಮಾಡಿ ಕೂಡಿ ಎಲ್ಲ ಕೂಡಿ ಹಾಕಿದ್ರೆ ಅದು ತಮ್ಮ ಜೀವನ ಕಟ್ಕೊಳ್ಳೋಕೆ ಸಾಲ ಹರ್ಕೋಳಕ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಒಂದು ಮತ್ತು ಒಳ್ಳೆ ಟಿ ವಿ ಮಾಧ್ಯಮ ಮೂಲಕ ಯಾವ ನಾವು ಆಗ್ರಹಿಸಿದ್ವಿ ಎಲ್ಲ ಮಾಡಿದ್ವಿ ಮನವಿ ಕಲಿತು ಕೊಟ್ಟಿವಿ ಏನೋ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ನೀವು ಹೇಳ್ಬೋದು ಇವತ್ತೈದು ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ ಅದು ಎಲ್ಲರಿಗೆ ಸಾಲ ಸಿಗ ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕು ಮಾಡ್ರಿ ಅಂತೇಳಿದ್ವಿ ಆ ಸಾಲನೂ ಮನ್ನಾ ಮಾಡಲಿಲ್ಲ ಇವೆ ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯವು ಹಾಳಾಗಿದ್ದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗುತ್ತೋ ನೋಟಿಸ್ ಕಳ್ಸಾಗುತ್ತಾರೆ ಹಣ ಕಟ್ಟಕ್ಕೆ ಸತ್ಯ ಸಾಲ ದುಡ್ಡು ದುಡ್ಡಿದ್ದಿಲ್ಲ ಆ ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದ್ರೆ ಇನ್ನೂ ಎಷ್ಟೋ ರೈತರಿಗೆ ಬದುಕಿ ಅನ್ನೋಕ್ಕೆ ಅನುಕೂಲ ಆಕಿತ್ತು ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷೆ ಅಂದಪ್ಪ ಕೊಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿದ್ದೀನಿ ಧನ್ಯವಾದ